ಯಾವ ರಸ್ತೆಗಳು ಹಾಳಾಗಿದೆ ಆತಾವಳಿ ಯಾವ ರಸ್ತೆಗಳು ಹಾಳಾಗಿದೆ ಆ ರಸ್ತೆಗೆ ಸಂಪೂರ್ಣ ದುಡ್ಡು ಕಟ್ಟಿದ್ದೀವಿ ಸರ್ ಇನ್ನು ನೋಡಿ ಈಗ ನಮಗೆ ದುಡ್ಡು ಈಗ ಇದರಲ್ಲಿ ಬಂದಿದೆ ಯಾವುದು ಎಸ್ ಎಸ್ ಡಿ ಅಲ್ಲಿ ಸ್ಟೇಟ್ ಹೈವೇ ಇದರಲ್ಲಿ ಸುಮಾರು ಇಪ್ಪತ್ತೈದು ಕೋಟಿ ರೂಪಾಯಿ ಬಂದಿದೆ ಅದರಲ್ಲಿ ಇವತ್ತು ಈಗ ಏನು ರೀಚ್ಗಳಿದ್ದಾವೋ ಎಲ್ಲವನ್ನು ಕೆಲವೊಂದು ಮುಗಿಸ್ಲಿಕ್ಕೆ ನಮಗೆ ಹಣವನ್ನು ಕೊಡಲಿಕ್ಕೆ ಅವಕಾಶ ಇದೆ ಮತ್ತು ಐವತ್ತು ಕೋಟಿಯಲ್ಲೂ ಸಹ ನಾವು ದುಡ್ಡು ಕೊಡಲಿಕ್ಕೆ ಅವಕಾಶ ಇದೆ ರಾಜ್ಯ ಸರ್ಕಾರ ಕೊಟ್ಟಿದ್ರಲ್ಲೂ ಇದೆ ಹಾಗಾಗಿ ಇದನ್ನು ಇಡೀ ನಮ್ಮ ಎರಡು ತಾಲೂಕಿನಲ್ಲೂ ಸಹ ಯಾವುದೇ ರಸ್ತೆಗಳಿಗೆ ಬ್ಯಾಲೆನ್ಸ್ ಇರುವಂಥದ್ದು ಆಗಬಾರ್ದು ಅನ್ನೋ ರೀತಿಯಲ್ಲಿ ಇವತ್ತು ಚರ್ಚೆ ಮಾಡಿದ್ದೀನಿ ಅಷ್ಟು ರಸ್ತೆಗಳು ಸಹ ನಾನು ರೆಡಿ ಮಾಡಿಕೊಡ್ಬೇಕು ಅನ್ನೋದು ಈಗ ತಾಲೂಕಿನ ಅಭಿವೃದ್ಧಿ ದೃಷ್ಟಿಯಲ್ಲಿ ಇಟ್ಟಿದ್ದೀನಿ ಅದು ಹಣವೂ ಇದೆ ಮತ್ತು ಕೆಲಸನೂ ಮಾಡಲಿಕ್ಕೆ ನಮ್ಮ ಮುಂದೆ ಇನ್ನೊಂದು ತಿಂಗಳ ಹೋಗಬೇಕು ಇನ್ನೂ ಒಂದೂವರೆ ತಿಂಗಳ ಮಳೆಯೆಲ್ಲ ಸ್ವಲ್ಪ ಕಮ್ಮಿ ಆಗಬೇಕು ಯಾಕೆಂದರೆ ಮಳೆ ಹೇಳೋಕ್ಕಾಗಲ್ಲ ಒಂದೊಂದು ಸರಿ ಕಂಟಿನ್ಯೂ ಬಂದುಬಿಡುತ್ತೆ ಅದರಿಂದ ಪ್ರಗತಿಪಥ ಮೂವತ್ತು ಆಗಿದೆ ಆಮೇಲೆ ಪ್ರಗತಿಪಥ ರಸ್ತೆ ಮೂವತ್ತು ಕಿಲೋಮೀಟ್ರ್ ಆಗಿದೆ ಅದಕ್ಕೂ ಸಹ ಇಪ್ಪತ್ತು ಕೋಟಿ ರೂಪಾಯಿ ಬಿಡುಗಡೆ ಆಗಿದೆ ಅದು ಈಗಾಗಲೇ ಟೆಂಡರ್ ಶುರುವಾಗ್ತಾ ಇದೆ ಅದನ್ನು ಸಹ ಮುಂದಿನ ಹಂತದಲ್ಲಿ ಒಳ್ಳೆ ಪಿ ಎಮ್ ಜೆ ಸಿ ಇಲ್ಲ ಈಗ ನಿಮಗೆ ಗೊತ್ತಿದೆ ಎರಡು ವರ್ಷ ಆಯಿತು ನಾವು ಸರ್ಕಾರ ಬಂದಾಗಿಂದ ಒಂದೇ ಒಂದು ಪಿ ಎಮ್ ಜೆ ಸಿ ರಸ್ತೆಯನ್ನು ಕೇಂದ್ರ ಮತ್ತು ಎಮ್ ಪಿ ಅವ್ರು ಕೊಡಲಿಲ್ಲ ಇವತ್ತಿಗೂ ಅದು ದುಡ್ಡು ಬರಲಿಲ್ಲ ಅವ್ರ ಅವರಿದ್ದಾಗ ಬಂದಿತ್ತು ಅಂದರೆ ನಾವಿದ್ದಾಗ ಬರಲಿಲ್ಲ ಅಂದರೆ ಈಗ ರಾಜ್ಯ ಸರ್ಕಾರ ಧೋರಣೆಗಳು ಗೊತ್ತಾಗುತ್ತೆ ಇಲ್ಲಿ ಪರವಾಗಿಲ್ಲ ಅವರು ಕೊಟ್ಟಿಲ್ಲ ಅಂತೇಳಿ ನಾವೇನು ಕಣ್ಣು ಮುಚ್ಚಿದ್ರು ಕುತ್ಕೊಳ್ಳೋಲ್ಲ ನಮ್ಮ ಹತ್ರ ದುಡ್ಡಿದೆ ನಿಮ್ಮದೇನು ನಂಬಿಕೊಂಡು ನಾವು ಕೇಂದ್ರ ಸರ್ಕಾರದೇ ನಂಬಿಕೊಳ್ಳೋಲ್ಲ ನಮ್ಮದೇ ಆದಂಥ ಪ್ರಗತಿ ಪಥವನ್ನು ನಮ್ಮ ರಾಜ್ಯ ಸರ್ಕಾರ ಇವತ್ತು ಮುಖ್ಯಮಂತ್ರಿಗಳು ಮಾಡಿದ್ದಾರೆ ಮತ್ತು ನಮ್ಮ ಸಚಿವರಾದಂಥ ಪ್ರಿಯಾಂಕಾ ಖರ್ಗೆ ಅವರು ಸಹ ಮಾಡಿಕೊಟ್ಟಿದ್ದಾರೆ ಆ ಇಪ್ಪತ್ತು ರಸ್ತೆ ನಮಗೆ ತುಂಬ ಭಾಳ ಚೆನ್ನಾಗಾಗುತ್ತೆ ಒಳ್ಳೆ ಪಿ ಎಮ್ ಜೆ ಸಿ ರಸ್ತೆ ರೀತಿಯ ರೀತಿಯಲ್ಲಿ ಉತ್ತಮ ರಸ್ತೆ ಗುಣಮಟ್ಟದ ರಸ್ತೆಗಳನ್ನು ಅವರು ಕೊಟ್ಟಿದ್ದಾರೆ ಇಪ್ಪತ್ತು ಕೋಟಿ ರೂಪಾಯಿ ಕೊಟ್ಟಿದ್ದಾರೆ ಹಾಗಾಗಿ ಅದು ಬಂದಿದೆ ಎಮ್ ಐಯಿಂದ ಮತ್ತೆ ಈ ಸರಿ ಮತ್ತೆ ನಮಗೆ ಓ ಸರಿ ಹಿಂದಿನ ಸಲ ಹದಿನಾರು ಕೋಟಿ ಬಂದಿತ್ತು ಈ ಸರಿ ಹತ್ತು ಕೋಟಿ ಎಂಬತ್ತು ತೊಂಬತ್ತು ಲಕ್ಷ ಬಂದಿದೆ ಹನ್ನೊಂದು ಕೋಟಿ ಹತ್ತತ್ತು ರೂಪಾಯಿ ಬಂದಿದೆ ಮೊನ್ನೆ ಮತ್ತೆ ಈಗ ಬಿಡುಗಡೆ ಮಾಡಿದ್ದಾರೆ ರಾಜ್ಯ ಸರ್ಕಾರದಲ್ಲಿ ಮಂತ್ರಿಗಳು ಅದು ಭಾಳ ಪ್ರಮುಖವಾಗಿ ಈ ಸರಿ ಮಳೆಗಾಲದಲ್ಲೆಲ್ಲ ಚಾನಲ್ಗಳಿಗೆಲ್ಲ ಕೊರೆದು ಹೋಗಿದೆ ಆ ಕೊರೆದು ಹೋಗಿದ್ದರಿಂದ ಅದನ್ನು ಇವತ್ತು ರಿಪೇರಿ ಮಾಡುವಂಥ ದೃಷ್ಟಿಯಲ್ಲಿ ಮತ್ತು ಮೊನ್ನೆ ಅಜಾಪುರ ಕೆರೆಯಲ್ಲಿ ಒಂದು ದುಂಬ ಬಿದ್ದು ಮೊನ್ನೆ ಭಾಳ ಡ್ಯಾಮೇಜ್ ಆಗುವಂಥ ಪರಿಸ್ಥಿತಿಯಲ್ಲಿತ್ತು ಆನಂತರ ನಮ್ಮ ಎಮ್ ಐ ಅವ್ರು ಕರೆದು ರಮೇಶ್ ಅವರೆಲ್ಲ ನಿಂತ್ಕೊಂಡು ಅಲ್ಲೊಂದು ಮಧ್ಯದ ಗ್ರಾಮಸ್ಥರೆಲ್ಲ ಸೇರಿ ಮಧ್ಯದಲ್ಲಿ ಒಡೆದು ಬಿಟ್ಟು ಕ ಇದು ಮಾಡಿ ಅದನ್ನು ರೆಡಿ ಮಾಡಿದ್ದಾರೆ ತಾತ್ಕಾಲಿಕವಾಗಿ ರೆಡಿ ಮಾಡಿದ್ದಾರೆ ಅದರಿಂದ ಅದಕ್ಕೂ ಬೇಕಂತ ಹೇಳಿ ಹೇಳಿದಕ್ಕೆ ಅದಕ್ಕೊಂದು ಕೋಟಿ ರೂಪಾಯಿ ಬಿಡುಗಡೆ ಆಗಿದೆ ಒಟ್ಟಿನಲ್ಲಿ ಕೆರೆಗಳಿಗೆ ಮತ್ತು ಚಾನಲ್ಗಳಿಗೆ ಅದು ಬಂದಿದೆ ಆಮೇಲೆ ನಮ್ಮ ಸಾಗರದ ನೇರು ರಸ್ತೆ ನೇರು ಬಡಾವಣೆಯಲ್ಲಿ ಗೊತ್ತಿರ್ಬೋದು ಅಲ್ಲಿ ಒಂದು ಚಾನಲ್ ಹೋಗ್ತದೆ ಹಾನೆಂಬಿ ಅದು ಭಾಳ ವರ್ಷದಿಂದ ನನ್ನ ಗಮನಕ್ಕೂ ಬಂದಿತ್ತು ಅಷ್ಟು ದುಡ್ಡು ಹಾಕೋಕೆ ಆವಾಗೆಲ್ಲ ನಮ್ಗೆ ಇರಲಿಲ್ಲ ಈ ಸಾರಿ ಹತ್ತು ಕೋಟಿ ರೂಪಾಯಿ ಬಿಡುಗಡೆ ಮಾಡಿಸಿದ್ದೀನಿ ನೋಡೋಣ ಅಂತೇಳಿ ಆ ಹತ್ತು ಕೋಟಿ ರೂಪಾಯನ್ನು ಈಗಾಗಲೇ ನಾಡಿಂದ ಸರ್ವೆ ಮಾಡ್ತಾರೆ ಎಲ್ಲಿ ಮಾಡಬೇಕು ಏನು ಮಾಡಬೇಕಂತ ಎಷ್ಟಾಗುತ್ತೆ ಅಷ್ಟನ್ನು ಹತ್ತು ಕೋಟಿ ರೂಲಿ ಮಾಡ್ತೀವಿ ಅದು ಮುಂದಿನ ಭಾಗವಾಗಿ ಸಾಕಾಗಿಲ್ಲ ಅಂದರೆ ಇನ್ನು ಎಷ್ಟು ಬೇಕು ಅಷ್ಟು ಅಮೌಂಟನ್ನು ಮಾನ್ಯ ಉಪಮುಖ್ಯಮಂತ್ರಿಗಳು ಈ ಸಾರಿ ನಮ್ಗೆ ಅರುವತ್ತು ಕೋಟಿ ರೂಪಾಯಿ ಕೊಟ್ಟಿದ್ದಾರೆ ನಿಮ್ಗೆ ಅಂತ ಹೇಳ್ಬೇಕು ಅರವತ್ತು ಕೋಟಿ ಸ್ಪೆಷಲ್ ಗ್ರಾಂಟ್ ಹಾಕಿ ಕೊಟ್ಟಿದ್ದಾರೆ ಒಬ್ಬ ಮುಖ್ಯಮಂತ್ರಿಗಳು ಇಡೀ ನಮ್ಮ ತಾಲೂಕಿನ ಎರಡೂ ತಾಲೂಕಿನ ಸೇತುವೆಗಳು ಇನ್ನೂರ ಮೂವತ್ತು ನಾಲ್ಕು ಸೇತುವೆಗಳಿಗೆ ಕೊಟ್ಟಿದ್ದು ಇದು ದಾಖಲೆ ಇದು ನನ್ನ ನನ್ನ ಜೀವಮಾನದಲ್ಲಿ ನಾನು ಕೊಡೋಕೆ ಇಲ್ಲ ಇಲ್ಲೋ ಗೊತ್ತಿಲ್ಲ ಯಾಕಂದರೆ ಒಂದು ವರ್ಷಕ್ಕೆ ನಮಗೆ ಮೂರು ನಾಲ್ಕು ಸೇತುವೆ ಬರ್ತಿತ್ತು ಅಷ್ಟೇ ಅದು ಇವತ್ತು ಇನ್ನೂರ ಮೂವತ್ತ್ನಾಲ್ಕು ಸೇತುವೆಯನ್ನು ಇಡೀ ತಾಲೂಕಿನ ಜನರಿಗೆ ಕೊಟ್ಟು ಮತ್ತು ಹತ್ತು ಲಕ್ಷ ರೂಪಾಯಿ ಎಕ್ಸ್ಟ್ರಾ ಆ ಚಾನಲಿಗೆ ಬೇರೆ ಕೊಟ್ಟಿದ್ದಾರೆ ಒಟ್ಟು ಅರವತ್ತು ಕೋಟಿ ರೂಪಾಯಿಯನ್ನು ಕೊಡ್ತಿದ್ದಾರೆ ಅದರಿಂದ ಅದನ್ನು ಸಹ ನಾವು ಇವತ್ತು ಇಡೀ ಇದನ್ನು ರೆಡಿ ಮಾಡಿ ಇವತ್ತು ಚಾಲನ್ನು ಶುರು ಮಾಡ್ತೀವಿ ಅದನ್ನು ಶುರು ಮಾಡಲಿಕ್ಕೆ ಅವಕಾಶ ಇದೆ ನಮಗೆ ಇವತ್ತು ಹಾಗಾಗಿ ಸಹ ಮಾಡಲಿಕ್ಕೆ ಅವಕಾಶ ಇದೆ ಈಗ ಸಾಗರದಲ್ಲೂ ಕೆಲವು ರಸ್ತೆಗಳು ಏನು ಮಾಡಬೇಕಾಗಿತ್ತು ಅದು ಬಾಕಿ ಉಳಿದಿದ್ದು ನಮ್ಮ ನಗರಸಭೆಯದು ಅದು ಮಳೆ ಅಂತ ನಿಲ್ಲಿಸಿದ್ದೀವಿ ಅದನ್ನು ಸಹ ಮುಂದಿನ ಭಾಗದಲ್ಲಿ ನಾವು ತಗೊಳ್ತೀವಿ ಮಾರಿಗುಡಿ ರಸ್ತೆ ಜಾತ್ರೆ ಬೇರೆ ಆಗ್ತಾ ಇದೆ ಅದಕ್ಕೆ ಅಗ್ಲೀಕರಣ ಮಾಡಬೇಕು ಅದೆಲ್ಲ ತಗ್ಸ್ಬೇಕು ಅನ್ನೋದು ಇದೇ ಪಕ್ಷ ನಾಳೆ ಆಡದಲ್ಲೇ ಶುರು ಮಾಡೋಕ್ಕೆ ಅದಕ್ಕೂ ಸಹ ಬಂದು ನೋಡಿ ಅಂದರೆ ಇದು ಮಾಡಬೇಕು ಏನದು ಬಾಕ್ಸ್ ಚರಡ್ಡಿ ಏನದು ಬಾಕ್ಸ್ ಸ್ಲ್ಯಾಬ್ ಅದು ಈ ಜಾತ್ರೆ ಬರೋದ್ರಿಂದ ಅಲ್ಲಿ ಜಾತ್ರೆ ಇದು ದೇವಸ್ಥಾನ ಎದುರುಗಡೆ ಫುಲ್ ಅಲ್ಲಿವರೆಗೆ ನಮ್ಮ ಹೊಸ ಬಿ ಎಚ್ ರೋಡಿವರೆಗೂ ಸ್ವಲ್ಪ ಇದು ಮಾಡಬೇಕು ಹಾಳಾಗಿ ಹೋಗಿದೆ ಅದು ಅದನ್ನು ಮಾಡಿಸ್ಬೇಕು ಅಂತ ಇದೆ ಯಾಕಂದರೆ ಜಾತ್ರೆಯಲ್ಲಿ ಯಾರಿಗೂ ತೊಂದರೆ ಆಗಬಾರ್ದು ಅಂತ ಹೇಳಿ ಅದೆಲ್ಲ ವ್ಯವಸ್ಥೆ ಮಾಡಿದ್ದೀವಿ ಆಮೇಲೆ ಸಾಗರದ ಸಭಾಭವನ ಎಂಥ ಯಾಗೂ ಸಭಾಭವನ ಅಧಿಕಾರಿಗಳು ಒಂದು ವರ್ಷದಿಂದ ಅದು ಹಂಗೆ ಬರೋಲ್ಲ ಹಿಂಗೆ ಬರಲ್ಲ ಹಂಗಾಗಲ್ಲ ಆ ದುಡ್ಡು ಆಗಲ್ಲ ಈ ದುಡ್ಡು ಆಗೋಲ್ಲ ಹೇಳಿ ಮೊನ್ನೆಯಿಂದ ಸ್ವಲ್ಪ ಆಗಿದೆ ಮಾಡೋದು ವಾಪಸ್ ತರೋದು ವಾಪಸ್ ತರೋದು ಮಾಡಿ ಕಳಿಸಿದ್ದಾರೆ ಈಗ ಅದಕ್ಕೊಂದು ಹಂತ ತಂದಿದ್ದೀನಿ ಈಗ ಅದು ನಾವು ಹೇಳಿದ್ದೆ ಅವ್ರಿಗೆ ನೀವು ಅದರ ದುಡ್ಡು ನೀವೇ ಕೊಡಬೇಡಿ ದುಡ್ಡು ನಮ್ಮ ಹತ್ರ ಇದೆ ನೀವು ಯಾಕೆ ಅದೊಂದು ಒಂದು ಇದು ಮಾಡಕ್ಕೆ ಕೊಡಲಿಕ್ಕೆ ಆದೇಶ ಕೊಡಲಿಕ್ಕೆ ಇಷ್ಟೆಲ್ಲ ಸದಾಶಿ ಇದರ ಅಂತೇಳಿ ಗಲಾಟೆ ಮಾಡಿ ಬಂದಿದ್ದೀವಿ ಈಗಾಗಲೇ ಅದು ನಾಡ್ದು ಅದನ್ನು ಮಾಡ್ತಾರೆ ಅದಾದಮೇಲೆ ಅದು ಶುರು ಮಾಡ್ತೀವಿ ಆಮೇಲೆ ಮಾರ್ಕೆಟಲ್ಲಿ ಹೇಳಿದ್ದೀನಿ ಆ ನಂತರ ಸಾಗರದಲ್ಲಿ ಫುಡ್ ಕೋರ್ಟ್ ಈಗಾಗಲೇ ಟೆಂಡರ್ ಆಗಿದೆ ಫುಡ್ ಕೋರ್ಟಿನ ಎಲ್ಲ ಭಾಗದಲ್ಲೂ ಫುಡ್ ಕೋರ್ಟ್ ಮಾಡಬೇಕನ್ನೋದು ಏನಿದೆ ಅದನ್ನು ಭಾಳ ಸುಂದರವಾಗಿ ಮಾಡಿಕೊಡ್ಬೇಕು ಅನ್ನೋದಕ್ಕೆ ಈಗಾಗಲೇ ರೆಡಿ ಮಾಡಿದ್ದೀನಿ ದುಡ್ಡು ಸಾಕಾಗಲ್ಲ ಅಂದರೆ ನಮ್ಮ ಹತ್ರ ಐವತ್ತು ಕೋಟಿ ರೂಪಾಯಲ್ಲೂ ಸಹ ಕೊಡೋಕ್ಕೆ ಅವಕಾಶ ಇದೆ ನಮ್ಮ ಗ್ರ್ಯಾಂಟನ್ನು ಕೊಡೋಕ್ಕೆ ಇವತ್ತು ನಗರಸಭೆಯಲ್ಲಿ ಅವಕಾಶ ಇದೆ ಅಲ್ಲಿಗೂ ಸಹ ನಾವು ಅದೇ ಅಗತ್ಯ ಬಿದ್ದರೆ ನಾವು ಕೊಡ್ತೀವಿ ಅದ್ರ ಜೊತೆಗೆ ಬಸ್ ಸ್ಟ್ಯಾಂಡಿಗೆ ಒಂದು ಕೋಟಿ ರೂಪಾಯಿ ಬಂದಿದೆ ನಮಗೆ ಅಂದರೆ ಇದು ಡಲ್ಟ್ ಯೋಜನೆ ಡಲ್ಟ್ ಯೋಜನೆ ಒಂದೇ ಎಷ್ಟು ಬಂದಿದೆ ನಾಲ್ಕು ಕೋಟಿ ಸಾರಿ ಡಲ್ಟ್ ಯೋಜನೆಗೆ ಬಸ್ ಸ್ಟ್ಯಾಂಡು ನಮ್ಮ ಹಿಂದಿನ ಕೆ ಎಸ್ ಆರ್ ಸಿ ಬಸ್ ಸ್ಟ್ಯಾಂಡ್ ಇದೆಯಲ್ಲ ಅದನ್ನು ಮಾದರಿ ಮಾಡಲಿಕ್ಕಾಗಿ ನಾಲ್ಕು ಕೋಟಿ ರೂಪಾಯಿ ಬಿಡುಗಡೆ ಮಾಡಿದ್ದಾರೆ ಅದು ಸಹ ಈಗಾಗಲೇ ಸ್ಯಾಂಕ್ಷನ್ ಆಗಿ ಬರ್ತಾ ಇದೆ ಅದು ಬಂದ ತಕ್ಷಣವೇ ಅದನ್ನು ಸಹ ಒಂದು ಹೊಸ ಮಾದರಿಯಲ್ಲಿ ಮಾಡಲಿಕ್ಕೆ ಅವಕಾಶ ಇದೆ ಅದನ್ನು ಮಾಡ್ತಾ ಇದ್ದೀವಿ ಹಾಸ್ಪಿಟಲ್ ಹಾಂ ಇನ್ನು ಹಾಸ್ಪಿಟ್ಲಿದ್ದು ಅಪ್ಗ್ರೇಡ್ ಆಗೋಗಿದೆ ಇನ್ನೇನು ಹಣಕಾಸು ಬಿಡುಗಡೆ ಆಗಬೇಕು ಸಂಪುಟದಲ್ಲಿ ಈಗಾಗಲೇ ಇಂಡಸ್ಟ್ರಿಗೂ ಇದಾಗಿದೆ ಹೋಗಿದೆ ಸಂಪುಟ ಹೋಗಿದೆ ಅಲ್ಲಿ ಆಗಿಬಿಟ್ರೆ ಸುಮಾರು ಹತ್ತತ್ರ ನೂರ ಚಿಲ್ಡ್ರನ್ ಇರಬೇಕು ಅದರ ನೂರ ಮೂವತ್ತ್ನಾಲ್ಕು ಕೋಟಿ ಏನೋ ಅಂತ ಹೇಳ್ತಿದ್ರು ಅಷ್ಟವರೆಗೆ ಬರೋ ಚಾನ್ಸಸ್ ಇದೆ ಇದು ನಿಜವಾಗಲೂ ಸಾಗರದ ಜನರಿಗೆ ಸಿಕ್ಕಿರೋ ಒಂದು ದೊಡ್ಡ ಕೊಡುಗೆ ಅಂತ ಅಂದ್ಕೊಂಡಿದ್ದೀನಿ ನನ್ನ ಕನಸಿತ್ತು ಇದು ಸಾಗರ ಆಸ್ಪತ್ರೆಯನ್ನು ಅಪ್ಗ್ರೇಡ್ ಮಾಡಬೇಕು ಇಲ್ಲಿ ಸಾರ್ವಜನಿಕರಿಗೆ ಬಡವರಿಗೆ ಎಲ್ಲ ಸೌಕರ್ಯ ಕೊಡಬೇಕನ್ನೋದು ನನ್ನಿತ್ತು ಅದನ್ನು ದಿನೇಶ್ ಗೌಡ್ರ ಅವರು ನೆರವೇರಿಸಿಕೊಡ್ತಾರೆ ಮುಖ್ಯಮಂತ್ರಿಗಳು ನೆರವೇರಿಸ್ಕೊಡ್ತಾರೆ ಅದು ಇವತ್ತು ಇನ್ನೇನು ಸ್ಯಾಂಕ್ಷನ್ ಹಂತದಲ್ಲಿ ಹೋದರೆ ಖಂಡಿತ ಅದು ಕ್ಲಿಯರ್ ಈಗ ನಿನ್ನೆ ಸ್ಯಾಂಕ್ಷನ್ ಮಾಡಿದಾರಲ್ಲ ನಿನ್ನೆ ಸಿ ಎಮ್ ಅವ್ರು ಸ್ಯಾಂಕ್ಷನ್ ಮಾಡಿದ್ದಾರೆ ಮನೆಗಳೆಲ್ಲ ಬಿದ್ದೋಗಿದ್ದಕ್ಕೆಲ್ಲ ಸ್ಯಾಂಕ್ಷನ್ ಮಾಡಿದ್ದಾರೆ ಬೆಳೆ ಹಾನಿ ಆದಿದ್ದಕ್ಕೂ ನಿನ್ನೆ ಸ್ಯಾಂಕ್ಷನ್ ಆಗಿದೆ ಅದಕ್ಕೆ ಹಣ ಕೊಡಲಿಕ್ಕೆ ನೆಕ್ಸ್ಟ್ ಒಂದು ದ್ವಾರದಲ್ಲಿ ಮಾಡಿ ಟ್ವೆಂಟಿ ಫೋರ್ ಇಂಟು ಸೆವೆನ್ ಹಾಂ ಹಾಂ ಆಮೇಲೆ ಸಾಗರ ಕುಡಿಯೋ ನೀರಿಂದು ಸಾಗರ ಕುಡಿಯೋ ನೀರಿಂದು ಸುಮಾರು ಟ್ವೆಂಟಿ ಫೋರ್ ಇಂಟು ಸೆವೆನ್ ಅದು ಸಹ ಇನ್ನೂರ ಹತ್ತು ಕೋಟಿ ರೂಪಾಯಿ ಬಿಡುಗಡೆ ಆಗ್ತಾಯಿದೆ ಈಗ ಸಾಗರ ಕುಡಿಯೋ ನೀರು ಯೋಜನೆ ಟ್ವೆಂಟಿ ಫೋರ್ ಇಂಟು ಸೆವೆನ್ ಆಮೇಲೆ ಕಾರ್ಗಲ್ಲಲ್ಲೂ ಸಹ ಟ್ವೆಂಟಿ ಫೋರ್ ಇಂಟು ಸೆವೆನ್ ಅಲ್ಲೂ ಸಹ ಅಮೃತ್ ಯೋಜನೆ ಅಂತೇಳಿ ಅಲ್ಲೂ ಬಿಡುಗಡೆ ಆಗಿದೆ ಮತ್ತು ಹೊಸಗರ ಪಟ್ಟಣ ಪಂಚಾಯತಿಗೂ ಬಿಡುಗಡೆ ಆಗಿದೆ ಒಟ್ಟಿನಲ್ಲಿ ಎಲ್ಲ ಇದರಲ್ಲೂ ಸಹ ಯಾವುದೇ ಕೊರತೆ ಇಲ್ಲ ಹೆಂಗೆ ಸಹ ಇಡೀ ನಮ್ಮ ತಾಲೂಕಿನ ಅಭಿವೃದ್ಧಿಯಲ್ಲಿ ಒಂದು ಹೊಸ ದಾಖಲೆ ಮಾಡೋ ರೀತಿಯಲ್ಲಿ ಕೆಲಸ ಮಾಡಬೇಕನ್ನೋದಿದೆ ಖಂಡಿತ ಸಾಗರ